ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಶನಿ ಸಂಚಾರ ಧನುಸ್ಸು ರಾಶಿಯವರ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಯಾವುದೇ ಸಮಸ್ಯೆಗಳಿಗೆ ಡಾಕ್ಟರ್ ಸುರೇಶ್ ಗುರೂಜಿಯವರನ್ನು ಸಂಪರ್ಕಿಸಬಹುದು. ಸರಳವಾಗಿ ಸೂಕ್ತವಾಗಿ ನಿಮ್ಮ ಸಮಸ್ಯೆಗಳಿಗೆ ಡಾಕ್ಟರ್ ಸುರೇಶ್ ಗುರೂಜಿಯವರು ಪರಿಹಾರವನ್ನು ತಿಳಿಸ್ಕೊಡ್ತಾರೆ. ನೋಡಿ, ಧನುಸ್ಸು ರಾಶಿಯವರ ಮೇಲೆ ಶನಿ ಸಂಚಾರ ಯಾವ ರೀತಿ ಪರಿಣಾಮ ಬೀರುತ್ತೆ, ಯಾವೆಲ್ಲ ಮಹತ್ತರವಾದಂತಹ ಬದಲಾವಣೆಗಳಾಗತ್ತೆ ನೋಡಿ. ಮಾರ್ಚ್ 29ನೇ ತಾರೀಕು ಕುಂಭರಾಶಿಯಿಂದ ಮೀನರಾಶಿಗೆ ಶನಿಯ ಪ್ರವೇಶ ಆಗತ್ತೆ. ಈ ಸಂಚಾರ 12 ರಾಶಿಗಳ ಮೇಲೂ ಕೂಡ ಪರಿಣಾಮ ಬೀರುತ್ತೆ. ಪ್ರಮುಖವಾಗಿ ಧನುಸ್ಸು ರಾಶಿಯವರ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ, ಕರ್ಮಕಾರಕ ಶನಿ ಏನು ಫಲವನ್ನು ಕೊಡ್ತಾನೆ ನೋಡಿ. 2.5 ವರ್ಷಗಳಿಗೊಮ್ಮೆ ಶನಿಯ ಸ್ಥಾನಪಲ್ಲಟ, ಶನಿಯ ಬದಲಾವಣೆ. 29ನೇ ತಾರೀಕು ಮಾರ್ಚು ರಾತ್ರಿ ಕುಂಭರಾಶಿಯಿಂದ ಮೀನರಾಶಿಗೆ ಶನಿಯ ಪ್ರವೇಶ. ಇದರಿಂದ ಮಕರ ರಾಶಿಯವರಿಗೆ ಸಾಡೆ ಸಾತಿ ಮುಕ್ತಾಯ ಆಗತ್ತೆ, ಮೇಷರಾಶಿಯವರಿಗೆ ಸಾಡೆ ಸಾತಿ ಪ್ರಾರಂಭ ಆಗತ್ತೆ. ನೋಡಿ, ಆಗಲೇ ನಾನು ಹೇಳಿದಾಗೆ 12 ರಾಶಿಗಳ ಮೇಲೂ ಕೂಡ ಶನಿಯ ಸಂಚಾರ ಪರಿಣಾಮ ಬೀರುತ್ತೆ. ಅದರಲ್ಲಿ ಪ್ರಮುಖವಾಗಿ ಧನುಸ್ಸು ರಾಶಿಯವರಿಗೆ ಯಾವ ಮಟ್ಟಿಗೆ ಪರಿಣಾಮ ಆಗತ್ತೆ 2.5 ವರ್ಷಗಳ ಕಾಲ ನೋಡ್ತಾ ಹೋಗೋಣ. ಒಳ್ಳೇದಾಗತ್ತಾ? ಶನಿ ಏನು ಮಾಡ್ತಾನೆ ನೋಡಿ. ಧನುಸ್ಸು ರಾಶಿಯವರಿಗೆ 2 ಮತ್ತು 3 ಮನೆಗಳ ಅಧಿಪತಿ ಶನಿ 4ನೇ ಮನೆಗೆ ಪ್ರವೇಶ ಮಾಡೋದು ಈ ಸಂದರ್ಭದಲ್ಲಿ ಅರ್ಥ ಮಾಡ್ಕೊಳ್ಳಿ. ಶನಿ ನಿಮ್ಮ 6 ಮತ್ತು 10 1ನೇ ಮನೆಯ ಮೇಲೆ ಸಾಕಷ್ಟು ಪರಿಣಾಮ ಬೀರುತ್ತೆ. ಕುಟುಂಬದಿಂದ ದೂರವಾಗುವಂತಹ ಸಾಧ್ಯತೆಗಳು ಕೂಡ ಇದೆ. ಅಂದರೆ ಕೆಲಸ ಅಥವಾ ಬೇರೆ ಬೇರೆ ಕಾರಣಗಳಿಂದ ದೂರ ಆಗುವಂತಹ ಸಾಧ್ಯತೆ. ಇಲ್ಲಿ ನೀವು ಒಂದನ್ನು ಅರ್ಥ ಮಾಡ್ಕೋಬೇಕು, ಕುಟುಂಬದಿಂದ ದೂರ ಅಂದ ತಕ್ಷಣ ಥಟ್ಟಂತ ತಲೆಗೆ ನೆಗೆಟಿವ್ ಕೆಟ್ಟದಾಗಿ ಯೋಚನೆ ಮಾಡಿಬಿಡಿ. ಕೆಲಸದ ವಿಚಾರ ಅಥವಾ ಬಿಸ್ನೆಸ್ ಪರ್ಪಸ್ಸು ಅಥವಾ ಯಾವುದೋ ಒಂದು ಒಳ್ಳೆಯ ವಿಚಾರಕ್ಕೇ ಬೇರೆ ಸ್ಥಳಗಳಿಗೆ, ಒಂದು ಊರನ್ನು ಬಿಟ್ಟು ಮತ್ತೊಂದು ಸ್ಥಳಕ್ಕೆ, ಮನೆಯವರನ್ನು ಬಿಟ್ಟು ಬೇರೆ ಕಡೆಗೆ ಹೋಗುವಂತಹ ಸಾಧ್ಯತೆ. ಇಲ್ಲಿ ಧನುಸ್ಸು ರಾಶಿಯವರಿಗೆ ಸಾಧ್ಯತೆ ಇರೋದು ಸ್ಥಳ ಬದಲಾವಣೆ ಆಗುವಂತಹ ಸಾಧ್ಯತೆ. ಏಕೆಂದರೆ ಶನಿನೂ ಕೂಡ ಸ್ಥಳ ಬದಲಾವಣೆ ಮಾಡ್ತಾ ಇದ್ದಾನೆ ಕುಂಭರಾಶಿಯಿಂದ ಮೀನರಾಶಿಗೆ. ಹಾಗಾಗಿ ನೀವು ಕೂಡ ಸ್ಥಳ ಬದಲಾವಣೆಯನ್ನು ಮಾಡ್ತೀರಾ. ಹಾಗಾಗಿ ಒಂದಷ್ಟು ಜಾಗ ಬದಲಾವಣೆಯಾಗುವಂತಹ ಸಾಧ್ಯತೆ ಇದೆ ಧನುಸ್ಸು ರಾಶಿಯವರಿಗೆ. ಮತ್ತೊಂದು ಕಡೆ ಕುಟುಂಬ ಸದಸ್ಯರ ಜೊತೆಗೆ ಅಂತರ ಹೆಚ್ಚಾಗತ್ತೆ. ನೋಡಿ, ಜಾಗ ಬದಲಾವಣೆ ಆಗೋದ್ರಿಂದ ಸಹಜವಾಗಿಯೇ ಕುಟುಂಬ ಸದಸ್ಯರೊಟ್ಟಿಗೆ ಸ್ವಲ್ಪ ಮಟ್ಟಿಗೆ ಅಂತರ ಹೆಚ್ಚಾಗತ್ತೆ. ಪ್ರಮುಖವಾಗಿ ಧನುಸ್ಸು ರಾಶಿಯವರು ತಾಯಿಯ ಆರೋಗ್ಯದಲ್ಲಿ ಹೆಚ್ಚಾಗಿ ಗಮನವನ್ನು ಕೊಡಿ ಈ ಸಂದರ್ಭದಲ್ಲಿ. ಆದರೆ ದೂರ ಹೋಗೋದ್ರಿಂದ ಏನಪ್ಪ ಮಾಡೋದು ಅನ್ನುವಂತಹ ಟೆನ್ಷನ್ ಬೇಡ. ದೂರ ಇದ್ದರೂ ಕೂಡ ಕುಟುಂಬದವರೊಟ್ಟಿಗೆ ಚೆನ್ನಾಗಿರಬಹುದು. ಈಗೆಲ್ಲ ಮುಂದುವರೆದಂತಹ ಯುಗ, ಫೋನಿನ ಮುಖಾಂತರವೂ ಕೂಡ ಮಾತನಾಡ್ಕೊಳ್ಬಹುದು ಅಥವಾ ವಾರಕ್ಕೊಂದ್ಸಲ ಬಂದು ಹೋಗಿ ಮಾಡಬಹುದು.
ಹಾಗಾಗಿ ದೂರ ಇದ್ರೇನು ಹತ್ತಿರ ಇದ್ರೇನು ನಮ್ಮವರನ್ನು ನಾವು ಚೆನ್ನಾಗಿ ನೋಡ್ಕೋತೀವಿ ಅಂದರೆ ಎಲ್ಲಿದ್ದರೂ ಕೂಡ ನೋಡ್ಕೋಬಹುದು. ಮತ್ತು ದೂರ ಹೋಗ್ತಿದ್ದೀನಿ ಏನಪ್ಪ, ನಂಗೆ ಕಷ್ಟಗಳೇನಾದರೂ ಎದುರಾಗುತ್ತಾ, ಖಂಡಿತ ತಲೆ ಕೆಡಿಸ್ಕೋಬೇಡಿ ಧನುಸ್ಸು ರಾಶಿಯವರು. ದೂರ ಹೋಗೋದ್ರಿಂದ ನಿಮಗೆ ಬಹಳಷ್ಟು ಒಳ್ಳೆಯದಾಗತ್ತೆ. ಇನ್ನು ಕಾನೂನು ವಿಚಾರಗಳಲ್ಲಿ, ಯಾವುದಾದ್ರೂ ಕೋರ್ಟ್ ವಿಚಾರಗಳಲ್ಲಿ, ಕೋರ್ಟಲ್ಲಿದ್ದರೆ ನಿಮ್ಮ ಜಮೀನಿರಬಹುದು ಅಥವಾ ಮತ್ತೊಂದು ಮಗದೊಂದು ಏನಾದರೂ ಒಂದು, ಖಂಡಿತ ಅದರಲ್ಲಿ ಧನುಸ್ಸು ರಾಶಿಯವರು ಯಶಸ್ಸನ್ನು ಸಾಧಿಸ್ತೀರಾ. ಕೆಲಸದಲ್ಲಿ ಯಶಸ್ವಿಯಾಗೋದಕ್ಕೆ ಸಾಕಷ್ಟು ಪ್ರಯತ್ನಗಳು, ಖಂಡಿತ ಪ್ರಯತ್ನ ಮಾಡ್ತೀರಾ, ಖಂಡಿತವಾಗ್ಲೂ ಕೂಡ ಕೆಲಸದಲ್ಲಿ ಯಶಸ್ಸನ್ನು ಸಾಧಿಸ್ತೀರಾ. ಅಂದರೆ ಶನಿಯ ಸಂಚಾರ ಧನುಸ್ಸು ರಾಶಿಯವರಿಗೆ ಒಳ್ಳೆಯದೇ ಮಾಡುತ್ತೆ, ಕೆಡದಂತೂ ಖಂಡಿತವಾಗ್ಲೂ ಕೂಡ ಆಗೋದಿಲ್ಲ. ಆರೋಗ್ಯದ ಬಗ್ಗೆ ಧನುಸ್ಸು ರಾಶಿಯವರು ಈ ಸಂದರ್ಭದಲ್ಲಿ ಎಚ್ಚರವನ್ನು ವಹಿಸಿ ಶಿಸ್ತುಬದ್ಧ ಜೀವನ ಶೈಲಿಯನ್ನು ಅನುಸರ ಮಾಡೋದು ಖಂಡಿತವಾಗ್ಲೂ ಕೂಡ ಒಳ್ಳೆಯದು. ಈ ರೀತಿ ಮಾಡಿದ್ರೆ ಖಂಡಿತ ಯಶಸ್ಸು ಬಹಳ ಸುಲಭವಾಗಿ ಸಿಗುತ್ತೆ. ನೋಡಿ, ಎಲ್ಲವೂ ಕೊಡುತ್ತಾನೆ, ಆರೋಗ್ಯ ಹದಗೆಟ್ಬಿಟ್ರೆ ದೇವರೇ ನನಗೆಲ್ಲ ಕೊಟ್ಟೆ, ಆರೋಗ್ಯ ಕಿತ್ಕೊಂಡ್ಬಿಟ್ಟಲ್ಲ, ನನಗೇನೂ ಬೇಡಪ್ಪ, ಒಳ್ಳೆ ಆರೋಗ್ಯ ಕೊಡಪ್ಪ ಅಂತ ಕೇಳ್ಕೊಳ್ಳೋರು ಕೂಡ ಇದ್ದಾರೆ. ಹಾಗಾಗಿ ಅರ್ಥ ಮಾಡ್ಕೊಳ್ಳಿ, ಆರೋಗ್ಯವೇ ಭಾಗ್ಯ. ಆರೋಗ್ಯದ ಕಡೆಗೆ ಧನುರಾಶಿಯವರು ಗಮನವನ್ನು ಕೊಡಿ. ಶಿಸ್ತುಬದ್ಧ ಜೀವನ ಶೈಲಿಯನ್ನು ಮಾಡಿಕೊಳ್ಳೋದು ಬಹಳಷ್ಟು ಒಳ್ಳೆಯದು. ಮತ್ತು ಜುಲೈ ಮತ್ತು ನವೆಂಬರ್ ತಿಂಗಳ ನಡುವೆ ಒಂದಷ್ಟು ಆರೋಗ್ಯ ಸಮಸ್ಯೆಗಳು ಕಾಡಬಹುದು, ಹಾಗಾಗಿ ಎಚ್ಚರವಾಗಿರಿ. ಇದಾದ ಮೇಲೆ ನವೆಂಬರ್ನ ನಂತರ ಧನುಸ್ಸು ರಾಶಿಯವರಿಗೆ ಬಹಳಷ್ಟು ಚೆನ್ನಾಗಿದೆ. ಒಂದಷ್ಟು ಪರಿಹಾರ, ಪ್ರತಿ ಶನಿವಾರ ಶನಿ ಮಹಾತ್ಮ ದೇವಸ್ಥಾನಕ್ಕೆ ಹೋಗಿ ಶನಿಯನ್ನು ಬೇಡ್ಕೊಳ್ಳಿ ಭಕ್ತಿಯಿಂದ. ಒಂದು ಎಳ್ಳು ಬತ್ತಿಯನ್ನು ಹಚ್ಚಿ ಎಣ್ಣೆಯನ್ನು ದಾನ ಕೊಡಿ, ಕಪ್ಪು ಎಳ್ಳನ್ನು ದಾನ ಮಾಡಿ. ಶನಿವಾರ ಶನಿ ಮಹಾತ್ಮನ ದೇವಸ್ಥಾನಕ್ಕೆ ಹೋಗಿ ಕಪ್ಪೆಳ್ಳನ್ನು ದಾನ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ಒಳ್ಳೆಯದಾಗತ್ತೆ. ಧನುರಾಶಿಯವರಿಗೆ ಆರೋಗ್ಯ ಸಮಸ್ಯೆಗಳು ಏನು ಸ್ವಲ್ಪ ಮಟ್ಟಿಗೆ ಕಾಡಬಹುದು ಶನಿ ಸಂಚಾರದಿಂದ ಅಂತ ಹೇಳ್ತಾ ಇದ್ದೆ. ಆ ಆರೋಗ್ಯ ಸಮಸ್ಯೆಗಳು ಕಾಡಲ್ಲ, ಅಂದರೆ ಶನಿ ಹತೋಟಿಗೆ ತೆಗೆದುಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾನೆ. ನೋಡಿ, ಸೂಕ್ತ ರೀತಿಯಲ್ಲಿ ನೀವು ವೈದ್ಯರ ಸಲಹೆ ಸೂಚನೆಗಳನ್ನು ಪಡ್ಕೊಳ್ಳೋದು ಒಳ್ಳೆಯದೇ. ಹಂಗನ್ಕೊಂಡು ನಾವು ಬರೀ ನೀವು ದೇವಸ್ಥಾನಗಳಿಗೆ ಹೋಗಿ ಅನ್ನಲ್ಲ, ವೈದ್ಯರೂ ಬೇಕು. ಏಕೆಂದರೆ ಹಾಸ್ಪಿಟಲ್ಗಳಲ್ಲೂ ಕೂಡ ದೇವಸ್ಥಾನ ಇರುತ್ತೆ, ದೇವರೂ ಬೇಕು. ಹಾಗಾಗಿ ವೈದ್ಯರ ಸಲಹೆ ಸೂಚನೆಗಳನ್ನು ಕೂಡ ಪಡ್ಕೊಳ್ಳಿ. ಶನಿವಾರ ದೇವಸ್ಥಾನಕ್ಕೆ ಹೋಗಿ, ಶನಿ ಮಹಾತ್ಮ ದೇವಸ್ಥಾನಕ್ಕೆ ಹೋಗಿ ಕಪ್ಪು ಎಳ್ಳನ್ನು ಕೂಡ ದಾನ ಮಾಡಿ, ಖಂಡಿತವಾಗ್ಲೂ ಕೂಡ ಒಳ್ಳೆಯದಾಗುತ್ತೆ. ತೀರಾ ನೆಗೆಟಿವ್ ಆಗಿ ಯೋಚನೆ ಮಾಡಿ ತಲೆ ಕೆಡಿಸ್ಕೋಬೇಡಿ, ಖಂಡಿತ ಒಳ್ಳೆಯದಾಗುತ್ತೆ. ಶನಿ ಸಂಚಾರ ಏನು ನಿಮ್ಮ ಮೇಲೆ ಅಷ್ಟು ದೊಡ್ಡ ಮಟ್ಟದಲ್ಲಿ ಪರಿಣಾಮ ಬೀರೋದಿಲ್ಲ ಧನುರಾಶಿಯವರ ಬಗ್ಗೆ. ಧನ್ಯವಾದ, ಒಳ್ಳೆಯದಾಗಲಿ ಎಲ್ರಿಗೂ. ನಮಸ್ಕಾರ.